ನಾನು ನಿಮ್ಮ ಸಿಂಪಲ್ ಶಿವು ಮಾತಾಡ್ತಾ ಇರೋದು. ಡಿಸೆಂಬರ್ 29 ಇವತ್ತು ಕನ್ನಡ ಚಿತ್ರರಂಗ ಮರೆಯೋಕ್ಕಾಗದಿರುವಂಥ ದಿನ. ಯಾಕಂದರೆ ಇದೇ ದಿನ ಡಿಸೆಂಬರ್ 29, 1972 Nagarahavu ಎಂಬ ಬ್ಲಾಕ್ ಬಸ್ಟರ್ ಚಿತ್ರ ಇವತ್ತಿಗೆ ಬಿಡುಗಡೆಯಾಗಿ 53 ವರ್ಷ ಆಗಿದೆ. 53 ವರ್ಷ ಆದರೂ ಆ ಫಿಲಮ್ ಮೇಲಿನ ಕ್ರೇಜು ಹವಾ ಇನ್ನೂ ಕಮ್ಮಿ ಆಗಿಲ್ಲ. ಆ ಫಿಲಮ್ ರೀ ರಿಲೀಸ್ ಆದರೂ ಮತ್ತೆ ಓಡ್ತಾ ಇದೆ. ಅದಕ್ಕೆ ಮುಖ್ಯವಾದ ಕಾರಣ ನಮ್ಮ ನಿಮ್ಮ ಮೆಚ್ಚಿನ ಸಾಹಸ ಸಿಂಹ, ಅಭಿನವ ಭಾರ್ಗವ, ಕರ್ನಾಟಕ ರತ್ನ dr vishnuvardhan ಅಪ್ಪಾಜಿಯವರ ಮೊದಲ ಸಿನಿಮಾ, ನಾಯಕ ನಟನಾಗಿ ಮಾಡಿದ ಮೊದಲ ಸಿನಿಮಾ. ಅವರು ಮಾಡಿದ ನಟನೆ ಬಹುಶಃ ಈಗಿನ ಕಾಲದ ನಟರಿಗೂ ಮಾಡೋಕ್ಕೆ ಸಾಧ್ಯವೇ ಅಂತ ಕೇಳ್ಬೋದು. ಯಾಕಂದರೆ ಮೊದಲನೇ ಸಿನಿಮಾದಲ್ಲೇ ಸಂಪತ್ ಕುಮಾರಿಂದ ವಿಷ್ಣುವರ್ಧನ್ ಆಗಿ ಬದಲಾಗಿದ್ದು, ಆನಂತರ Puttana kanagal ಅವರ ಒಂದು ನಿರ್ದೇಶನದಲ್ಲಿ ಮೂಡಿಬಂದ ಒಂದು ಅತ್ಯುತ್ತಮ ಚಿತ್ರ ಅಂತಲೇ ಹೇಳ್ಬೋದು. ಇವತ್ತಿಗೆ 53 ವರ್ಷವಾಗಿದೆ. ಈ ಸಿನಿಮಾದಲ್ಲಿ ದೊಡ್ಡ ತಾರಾಗಣನೇ ಇದೆ ಹೇಳ್ಬೋದು. ಯಾಕಂದರೆ Lokanath ಅವರು, Leelavathi ಅವರು, ಅಶ್ವಥ್ ಅವರು, ಮತ್ತು ಬಾಲಕೃಷ್ಣ ಅವರು, ಹೀಗೆ ಶಿವರಾಮ್ ಅವರು, ಅನೇಕ ನಟ ನಟಿಯರು ಈ ಚಿತ್ರದಲ್ಲಿ ಭಾಗವಹಿಸಿದ್ದಾರೆ. ಮತ್ತು ಈ ಒಂದು ಚಿತ್ರ ಕನ್ನಡ ಚಿತ್ರರಂಗದ ಎವರ್ಗ್ರೀನ್ ಬ್ಲಾಕ್ ಬಸ್ಟರ್ ಚಿತ್ರ ಅಂತಲೂ ಕೂಡ ಕರೀತಾರೆ. dr vishnuvardhan ಅಪ್ಪಾಜಿಯವರ ಒಂದು ಅತ್ಯುತ್ತಮ ನಟನೆ ನಾವು ಯಾವತ್ತಿಗೂ ಮರೆಯೋಕ್ಕಾಗಲ್ಲ. ಮತ್ತು ಈ ಸಂಪೂರ್ಣ ಚಿತ್ರ ಶೂಟಿಂಗ್ ಆಗಿರೋದು ನಮ್ಮ ಚಿತ್ರದುರ್ಗದ ಕೋಟೆಯ ಮೇಲೆ ಅಂತಲೇ ಹೇಳ್ಬೋದು. ಚಿತ್ರದುರ್ಗದ ಕೋಟೆಯ ಇತಿಹಾಸವನ್ನು ಮತ್ತು ಆ ನಗರದ ಸೌಂದರ್ಯವನ್ನು ಕೂಡ ನಾವು ಈ ಸಿನಿಮಾದಲ್ಲಿ ಕಾಣ್ಬೋದು. ಮತ್ತು ಈ ಒಂದು ನಾಗರಹಾವು ಚಿತ್ರ ಕನ್ನಡದ ಖ್ಯಾತ ಕಾದಂಬರಿಕಾರ ತರಾಸು ಅವರ ಕಾದಂಬರಿ ಆಧಾರಿತ ಒಂದು ಚಿತ್ರ ಅಂತ ಹೇಳ್ಬೋದು. ಮತ್ತು ಇದರ ಚಿತ್ರದ ನಿರ್ಮಾಪಕರು ವೀರಸ್ವಾಮಿಯವರು, ಅಂದರೆ ನಮ್ಮ ಕ್ರೇಜಿ ಸ್ಟಾರ್ ರವಿಚಂದ್ರನ್ ಅವರ ತಂದೆ. ಅದರ ಜೊತೆಗೆ ಮ್ಯೂಸಿಕ್ಕು ವಿಜಯ ಭಾಸ್ಕರ್. ಎಲ್ಲ ಹಾಡುಗಳು ಚೆನ್ನಾಗಿದೆ, ಕಾಮಿಡಿ ಚೆನ್ನಾಗಿದೆ, ಟೋಟಲಾಗಿ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಚಿತ್ರ ಅಂತ ಹೇಳಿದ್ರೆ ತಪ್ಪಾಗಲ್ಲ. 1972ರಿಂದ ಇದುವರೆಗೂ ಅದೆಷ್ಟು ಬಾರಿ ರಿಲೀಸ್ ಆಗಿದೆಯೋ ಗೊತ್ತಿಲ್ಲ. ರಿಲೀಸ್ ಆದರೂ ಒಳ್ಳೆ ಓಪನಿಂಗ್ ಪಡೆಯುತ್ತೆ, ಒಳ್ಳೆ ಕಲೆಕ್ಷನ್ ಕೂಡ ಆಗುತ್ತೆ. ನಾಗರಹಾವು ಅನ್ನೋ ಹೆಸರು dr vishnuvardhan ಸರ್ ಅಪ್ಪಾಜಿಗೆ ಕೂಡ ಬಂದಿದ್ದು ಈ ಸಿನಿಮಾಯಿಂದ. ಸಂಪತ್ ಕುಮಾರಿಂದ ವಿಷ್ಣುವರ್ಧನ್ ಅನ್ನೋ ಹೆಸರು ಚೇಂಜ್ ಆಗಿದ್ದು ಈ ಸಿನಿಮಾದಿಂದಲೇ ಅಂತಲೇ ಹೇಳ್ಬೋದು. ಹಾಗಾಗಿ ಈ ಸಿನಿಮಾ ಯಾವತ್ತಿಗೂ ಮರೆಯೋಕ್ಕಾಗಲ್ಲ ಫ್ರೆಂಡ್ಸ್. ನಿಮಗೇನು ಅನ್ನಿಸ್ತು ಕಮೆಂಟ್ ಮಾಡಿ ಫ್ರೆಂಡ್ಸ್.